ಹಿರಿಯ ಜಗದ್ಗುರುಗಳ ಮೂವತ್ತೆರಡನೆಯ ಶ್ರದ್ಧಾಂಜಲಿ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾದಂಥ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಾಡಿನ ಹಿರಿಯರು, ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ತಮ್ಮ ವೃತ್ತಿ ಕೌಶಲ್ಯದಿಂದ ನಮ್ಮ ರಾಜ್ಯಕ್ಕೆ, ನಮ್ಮ ಸಮಾಜಕ್ಕೆ ಗೌರವವನ್ನು ತಂದುಕೊಟ್ಟಿರ್ತಕ್ಕಂಥ ನ್ಯಾಯಮೂರ್ತಿ ಶ್ರೀ ಶಿವರಾಜ್ ಪಾಟೀಲ್ ಅವರೇ, ಸಹೋದರರು, ಮಾಜಿ ಕೇಂದ್ರ ಸಚಿವರು ಮತ್ತು ರಾಜ್ಯದ ಹಿರಿಯ ನಾಯಕರಲ್ಲಿ ಒಬ್ಬರಾದ ನಮ್ಮ ಶ್ರೀ ಸಿದ್ದೇಶ್ ಅವರೇ, ಈ ಕ್ಷೇತ್ರದ ಮಾಜಿ ಶಾಸಕರು ಮತ್ತು ಆತ್ಮೀಯರಾದ ಶ್ರೀ ಚಂದ್ರಪ್ಪನವರೇ, ಹಾಲಿ ಹಾ ಸಾರಿ ಓದಲ್ಲ ಆಂಜನೇಯ ಕರೆಕ್ಟ್, ಹಾಲಿ ಶಾಸಕರಾಗಿರ್ತಕ್ಕಂಥ ಶ್ರೀ ಚಂದ್ರಪ್ಪನವರೇ, ಈ ಜನರ, ಈ ಪ್ರದೇಶದ ಜನರ, ಅದರಲ್ಲಿಯೂ ರೈತರ ಸಂಕಷ್ಟಗಳನ್ನು ದೂರ ಮಾಡಲಿಕ್ಕೆ ಗುರುಗಳ ಆನತಿಯಂತೆ ಬಹಳ ಉತ್ತಮವಾದಂಥ ಕೆಲಸವನ್ನು ಮಾಡಿ ಭರಮಸಾಗರದ ಕೆರೆಗಳನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ನಮ್ಮ ರಾಜ್ಯ ಕಂಡಂಥ ಅತ್ಯುತ್ತಮ ಅಭಿಯಂತರಲ್ಲಿ ಒಬ್ಬರಾದಂಥ ಶ್ರೀ ಮಲ್ಲಿಕಾರ್ಜುನ ಗುಂಗೆ ಮತ್ತು ಅವರ ತಂಡದವರೇ, ಭಾರತಾಂಬೆಯ ರಕ್ತವನ್ನು ನನ್ನೊಂದಿಗೆ ಹಂಚಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಮತ್ತು ಸಹೋದರಿಯರೇ, ಇವತ್ತು ನನಗೆ ಒಂದು ಬಹಳ ಒಂದು ಹೆಚ್ಚಿನ ಒಂದು ಸಂತೋಷ ಆಗ್ತದೆ. ಯಾಕೆಂದರೆ ಹಿರಿಯ ಗುರುಗಳ ಈ ಒಂದು ಪುಣ್ಯತಿಥಿಯನ್ನು ಇಷ್ಟೊಂದು ವ್ಯವಸ್ಥಿತವಾಗಿ ವ್ಯಾಪಕವಾಗಿ ನಾವು ಇಲ್ಲಿ ಆಚರಿಸಲಿಕ್ಕೆ ಸೇರಿರುವುದನ್ನು ನೋಡಿ ನನಗೂ ಸಿರಿಗೆರೆ ಮಠಕ್ಕೂ ಈಗ ನಲವತ್ತೊಂದು ವರ್ಷಗಳ ಒಂದು ಬಾಂಧವ್ಯ. ನನಗೆ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಿಂದ ಹತ್ತೊಂಬತ್ತು ನೂರ ತೊಂಬತ್ತೆರಡರವರೆಗಿನ ಸುಮಾರು ಒಂಬತ್ತು ವರ್ಷಗಳ ಅವಧಿಯಲ್ಲಿ ಹಿರಿಯ ಗುರುಗಳನ್ನು ನಾನು ಮುತ್ತುಗದೂರ ಆಶ್ರಮದಲ್ಲಿ ಭೇಟಿ ಮಾಡಿ ಅವರೊಂದಿಗೆ ಹಲವಾರು ವಿಷಯಗಳನ್ನು ಚರ್ಚೆ ಮಾಡ್ತಕ್ಕಂಥ ಮತ್ತು ಅವರ ಮಾರ್ಗದರ್ಶನವನ್ನು ಪಡೀತಕ್ಕಂಥ ಅವಕಾಶ ನನಗೆ ಕನಿಷ್ಠ ಒಂದು ಹನ್ನೊಂದು ಸಲ ಒದಗಿ ಬಂದಿತ್ತು. ಅದು ನನ್ನ ಒಂದು ಸುಯೋಗ ಅಂತ ನಾನು ಇವತ್ತು ಭಾವಿಸಿದ್ದೇನೆ. ಯಾಕೆ ಅಂದರೆ ಇಡೀ ದೇಶ ಇನ್ನೂ ಅಂಧಕಾರದಲ್ಲಿದ್ದಾಗ, ಇಡೀ ದೇಶ ಜಾತೀಯತೆಯಿಂದ ಬಳಲ್ತಾ ಇದ್ದಾಗ, ಇಡೀ ದೇಶ ಬಡತನ ಮತ್ತು ಹಸಿವಿನಲ್ಲಿ ಬಳಲ್ತಾ ಇದ್ದಾಗ ಹಿರಿಯ ಜಗದ್ಗುರುಗಳಾದಂಥ ಲಿಂಗೈಕ್ಯ ಶ್ರೀ ಶಿವಕುಮಾರ ಸ್ವಾಮಿಗಳು ಈ ಸಮಾಜವನ್ನು ಬಡತನದಿಂದ ಹಸಿವಿನಿಂದ ಮುಕ್ತಗೊಳಿಸ್ತಕ್ಕಂಥ, ಈ ಸಮಾಜವನ್ನು ಸಾಕ್ಷರ ಸಮಾಜವನ್ನು ಮಾಡ್ತಕ್ಕಂಥ ಮತ್ತು ಈ ಸಮಾಜದಲ್ಲಿ ಸಂಘಟನೆಯನ್ನು ರೂಢಿಸಿ ಸಂಘಟನೆ ಶಕ್ತಿಯನ್ನು ತೋರಿಸ್ತಕ್ಕಂಥ ಮತ್ತು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಯಾವ ತತ್ವಗಳನ್ನು ಬೋಧಿಸಿ ಪಾಲಿಸಿದರೋ ಅದೇ ತತ್ವಗಳನ್ನು ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಬೋಧಿಸಿ ಪಾಲಿಸ್ತಕ್ಕಂಥ ಕೆಲಸವನ್ನು ಈ ಪ್ರದೇಶದಲ್ಲಿ ಇಪ್ಪತ್ತನೇ ಶತಮಾನದಲ್ಲಿ ಮಾಡಿ ತೋರಿಸಿರ್ತಕ್ಕಂಥದ್ದು ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ ಒಂದು ವಿಷಯ. ಶ್ರೀ ಶಿವಕುಮಾರ ಸ್ವಾಮೀಜಿ ಅವರು ಈಗಾಗಲೇ ಹೇಳಿದಂತೆ ಬರೀ ನುಡಿದವರಲ್ಲ, ನಡೆದವರಲ್ಲ, ಏನು ನುಡಿದ್ರೋ ಅದರ ಪ್ರಕಾರ ನಡೆದಂಥವರು ಮತ್ತು ಟೀಕೆ ಟಿಪ್ಪಣಿಗಳಿಗೆ ವಿರೋಧಗಳಿಗೆ ಎಂದೂ ಅಂಜಿದಂಥವರಲ್ಲ. ತಮ್ಮ ಮಾರ್ಗ ಸರಿಯಾದ ಮಾರ್ಗ ಇದೆ, ರುಜು ಮಾರ್ಗ ಇದೆ, ಸತ್ಯದ ಮಾರ್ಗ ಇದೆ, ಸಾತ್ವಿಕ ಮಾರ್ಗ ಇದೆ ಅಂತಕ್ಕಂಥದ್ದನ್ನು ಅವರು ಒಮ್ಮೆ ಮನವರಿಕೆ ಅವರಿಗೆ ಆಗ್ಬಿಟ್ರೆ ಅವರು ಎಂದೂ ಆ ಮಾರ್ಗದಿಂದ ಹಿಂದೆ ಸರಿತಕ್ಕಂಥ ಹಿಂದೆ ನೋಡ್ತಕ್ಕಂಥ ಕೆಲಸವನ್ನ ಪೂಜ್ಯ ಹಿರಿಯ ಗುರುಗಳು ಎಂದೂ ಮಾಡಲಿಲ್ಲ. ಒಮ್ಮೆ ಅವರು ಮಾರ್ಗವನ್ನ ಯೋಚನೆ ಮಾಡಿ ಆಯ್ಕೆ ಮಾಡ್ಕೊಂಡ್ಮೇಲೆ ಅದರಲ್ಲಿ ಆ ಮಾರ್ಗದಲ್ಲಿ ದೃಢವಾದ ಹೆಜ್ಜೆಗಳನ್ನು ಮುಂದಿಟ್ಟು ಅವರು ಈ ಒಂದು ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿಯೂ ಸಹಿತ ಒಂದು ದಂತಕಥೆಯಾಗಿ, ಒಬ್ಬ ಮಾನವತಾವಾದಿಯಾಗಿ, ಒಬ್ಬ ಸಮಾನತಾವಾದಿಯಾಗಿ, ಒಬ್ಬ ಶಿಕ್ಷಣ ಕ್ಷೇತ್ರದ ರೂವಾರಿಯಾಗಿ ನಮ್ಮ ಜನಮನದಲ್ಲಿ ಕಂಗೊಳಿಸ್ತಾ ಇದ್ದಾರೆ. ಇಂದೂ ಕಂಗೊಳಿಸ್ತಾರೆ, ನಾಳೆಯೂ ಕಂಗೊಳಿಸ್ತಾರೆ, ಎಂದೆಂದಿಗೂ ಕಂಗೊಳಿಸ್ತಾರೆ. ಅವರು ಹಾಕಿದಂಥ ಭದ್ರ ಬುನಾದಿಯ ಮೇಲೆ ನಮ್ಮ ಅವರ ಕರಕಮಲ ಸಂಜಾತರಾಗಿ ಸಿರಿಗೆರೆ ಪೀಠದ ಜವಾಬ್ದಾರಿಯನ್ನು ವಹಿಸಿಕೊಂಡಂಥ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರು ಇವತ್ತು ಬರೀ ಕರ್ನಾಟಕ ಅಲ್ಲ, ಭಾರತ ದೇಶ ಅಲ್ಲ, ಇಡೀ ಜಗತ್ತೇ ಮೆಚ್ಚತಕ್ಕಂಥ ಬೃಹತ್ ಸೌಧವನ್ನು ಕಟ್ಟಿಸಿದ್ದಾರೆ ಅಂತಕ್ಕಂಥದ್ದು ನಾವೆಲ್ಲರೂ ಹೆಮ್ಮೆ ಪಡಬೇಕಾದಂಥ ಒಂದು ವಿಷಯ. ಯಾವ ರೀತಿ ಪೂಜ್ಯ ಹಿರಿಯ ಗುರುಗಳಿಗೆ ನಮ್ಮ ಸಮಾಜದ ಬಡ ಜನರು, ರೈತರ ಬಗ್ಗೆ ಕಾಳಜಿ ಇತ್ತು, ಅದೇ ಕಾಳಜಿಯನ್ನು ಮುಂದುವರಿಸಿ ತಮ್ಮ ಎಲ್ಲ ಪೂಜಾ ಶಕ್ತಿಯನ್ನು, ತಪಶಕ್ತಿಯನ್ನು, ಪ್ರಭಾವವನ್ನು ಉಪಯೋಗಿಸಿ ಅವರು ಸ್ವಂತಕ್ಕೇನು ಮಾಡ್ಕೊಳ್ಳಿಲ್ಲ, ತಮ್ಮ ರೈತರಿಗೆ, ನಮ್ಮ ಪ್ರದೇಶದ ರೈತರಿಗೆ ಏನೇನು ಅನುಕೂಲತೆ ಆಗಬೇಕು ಅಂತಕ್ಕಂಥದ್ದನ್ನು ಎಲ್ಲ ಸರ್ಕಾರದಲ್ಲಿದ್ದಂಥ ಮುಖ್ಯಮಂತ್ರಿಗಳಿಗೆ ಮತ್ತು ಉಳಿದ ಎಲ್ಲ ಮಂತ್ರಿಗಳಿಗೆ ಹೇಳಿ ಇವತ್ತು ಮಾಡಿಸಿ ತೋರಿಸಿದ್ದಾರೆ. ಈ ಭರಮಸಾಗರದ ಯೋಜನೆ ಅದಕ್ಕೊಂದು ಜೀವಂತ ಉದಾಹರಣೆ. ಅದೇ ಪ್ರಕಾರ ಚನ್ನಗಿರಿ ತಾಲೂಕಲ್ಲಿಯೂ ಮಾಡಿದ್ದಾರೆ, ಬೇರೆ ಕಡೆನೂ ಮಾಡಿದ್ದಾರೆ. ನಾನು ಹೇಳ್ತಕ್ಕಂಥದ್ದು ಇದು ಬಹಳ ಮುಖ್ಯವಾದಂಥ ಯೋಜನೆ ಅಷ್ಟೇ. ಹಲವಾರು ವಿಷಯಗಳಲ್ಲಿಯೂ ಸಹಿತ ಪೂಜ್ಯ ಡಾಕ್ಟರ್ ಶಿವಮೂರ್ತಿ ಮಹಾಸ್ವಾಮೀಜಿಯವರು ಹಸ್ತಕ್ಷೇಪ ಮಾಡಿ ತಮ್ಮ ಪೂಜಾ ಶಕ್ತಿ, ತಪಶಕ್ತಿ ಮತ್ತು ಪ್ರಭಾವವನ್ನು ಉಪಯೋಗ ಮಾಡಿ ಭಕ್ತರನ್ನು ಉದ್ಧಾರ ಮಾಡ್ತಕ್ಕಂಥ, ಭಕ್ತರನ್ನು ಅಭಿವೃದ್ಧಿ ಮಾಡ್ತಕ್ಕಂಥ, ಭಕ್ತವರನ್ನು ಮುಂದೆ ತರ್ತಕ್ಕಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಗುರುವಿಗೆ ತಕ್ಕ ಶಿಷ್ಯನಾಗಿ ಅವತ್ತು ಇವತ್ತು ನಮ್ಮ ಮುಂದೆ ಕಂಗೊಳಿಸ್ತಾ ಇದ್ದಾರೆ. ಅದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ಇನ್ನು ಮುಂಬರುವ ವರ್ಷಗಳಲ್ಲಿಯೂ ಸಹಿತ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಬೋಧಿಸಿದಂಥ ತತ್ವಗಳು, ಆಚರಿಸಿದಂಥ ನೀತಿಗಳು, ಆಚರಣೆಯಲ್ಲಿ ತಂದಂಥ ತತ್ವಗಳೇನಿದ್ದಾವೆ ಅವು ಇಂದು ಸೂರ್ಯಚಂದ್ರ ಇರುವವರೆಗೂ ಅವು ಒಂದು ಸಮಾಜದಕ್ಕಾಗಿ ಬೇಕಾಗಿರ್ತಕ್ಕಂಥ ತತ್ವಗಳು. ಆದ್ದರಿಂದ ಶ್ರೀ ಶಿವಕುಮಾರ ಸ್ವಾಮಿಗಳು ಇಂದೂ ಪ್ರಸ್ತುತರಾಗಿದ್ದಾರೆ, ನಾಳೆಯೂ ಪ್ರಸ್ತುತರಾಗಿರ್ತಾರೆ ಮತ್ತು ಎಂದೆಂದಿಗೂ ಸಹಿತ ಅವರು ಪ್ರಸ್ತುತರಾಗಿರ್ತಾರೆ. ಅವರ ಜೀವನ, ಅವರ ಕಾರ್ಯ, ಅವರ ಸಾಧನೆ ಮತ್ತು ಅವರ ವಿಚಾರಗಳು ನಮಗೆ ಎಂದೆಂದಿಗೂ ಸಹಿತ ಸ್ಫೂರ್ತಿದಾಯಕವಾಗಿದೆ. ನಾವು ಎಂದೂ ಸಹಿತ ಅವರ ವಿಚಾರಗಳನ್ನು ಇಂದ ದೂರ ಆಗಬಾರ್ದು ಮತ್ತು ಅವರು ಹೇಳಿದಂಥ ಆಚಾರಗಳನ್ನು ಪಾಲಿಸ್ತಕ್ಕಂಥ ದೃಢ ಸಂಕಲ್ಪವನ್ನು ಅವರ ಈ ಪುಣ್ಯತಿಥಿಯ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಮಾಡಬೇಕಾಗಿದೆ. ಅವುಗಳನ್ನು ಮಾಡಿದರೆ ಈ ದೇಶವನ್ನು ಕಾಡ್ತಾ ಇರ್ತಕ್ಕಂಥ ಜಾತೀಯತೆ ಇರ್ಬೋದು, ಬಡತನ ಇರ್ಬೋದು, ಹಸಿವು ಇರ್ಬೋದು, ನಿರುದ್ಯೋಗ ಇರ್ಬೋದು, ಇವೆಲ್ಲವುಗಳು ಪರಸ್ಪರ ದ್ವೇಷ ಇರ್ಬೋದು, ಅವೆಲ್ಲವುಗಳು ಸಹಿತ ದೂರ ಆಗಿ ನಮ್ಮ ಕರ್ನಾಟಕ, ನಮ್ಮ ಭಾರತ ದೇಶ ಸೌಹಾರ್ದತೆ, ಸಮೃದ್ಧಿ ಮತ್ತು ಶಾಂತಿಯ ನೆಲೆ ಆಗಲಿದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಕೆಲವು ಕಾರಣಾಂತರಗಳಿಂದ, ಏನೋ ಏನೋ ಕಾರಣಗಳಿಂದ ಕೆಲವು ಭಿನ್ನಾಭಿಪ್ರಾಯಗಳು ಸಮಾಜದಲ್ಲಿ ಬಂದು ಪ್ರಪ್ರಥಮವಾಗಿ ಸಾರ್ವಜನಿಕವಾಗಿ ವ್ಯಕ್ತ ಆಗಿರೋದು ನನಗೂ ಸಹಿತ ಬಹಳ ನೋವನ್ನು ತಂದಿದೆ. ಆದರೆ ಒಂದು ವಿಷಯ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಪೂಜ್ಯ ಹಿರಿಯ ಗುರುಗಳ ಸಂಕಲ್ಪ ಏನಿದೆ, ಅವರ ಸಂಘಟನೆ ಏನಿದೆ, ಅವರ ವಿಚಾರಗಳಿದ್ದಾವೆ, ಸಾಮಾನ್ಯವಾದಂಥ ಸಂಘಟನೆ ಅಲ್ಲ, ಸಾಮಾನ್ಯವಾದಂಥ ವಿಚಾರಗಳಲ್ಲ. ಅವರು ಮಾಡಿ ಅವರ ಭದ್ರವಾಗಿ ಹಾಕಿದಂಥ ಬುನಾದಿಯ ಮೇಲೆ ಇವತ್ತು ನಮ್ಮ ಡಾಕ್ಟರ್ ಸ್ವಾಮೀಜಿಯವರು ಮಾ ಕಟ್ಟಿರ್ತಕ್ಕಂಥ ಸಂಘಟನೆ ಏನದೇ ಅದು ಸಾಮಾನ್ಯ ಸಂಘಟನೆ ಅಲ್ಲ. ಯಾವುದೇ ಭಿನ್ನಾಭಿಪ್ರಾಯಗಳಿಂದಲೂ ಯಾವುದೇ ಒಂದು ಕ್ರಮಗಳಿಂದಲೂ ಸಹಿತ ಅದಕ್ಕೆ ಯಾವುದೇ ರೀತಿಯ ತೊಂದರೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಆ ಸಂಘಟನೆ ದಿನ ದಿನ ಬೆಳೀತದೆ, ದಿನ ದಿನ ಬಲಿಷ್ಠ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಇಷ್ಟಪಡ್ತೀನಿ. ಆದರೆ ಈ ಸಮಾಜದ ಭಕ್ತನಾಗಿ ನನಗೆ ಈ ಸಮಾಜದಲ್ಲಿ ಮಠದ ಭಕ್ತರು ಒಂದು ನೂರು ಇದ್ದರೂ ಸಹಿತ ಒಂದು ಲಕ್ಷ ಇರ್ಬೋದು, ಒಂದು ಕೋಟಿ ಇರ್ಬೋದು, ಅವರಲ್ಲಿ ಒಬ್ಬನೂ ಮಠದಿಂದ ಮಠದ ಭಕ್ತನಾಗಿ ಸದಾಕಾಲ ಇರಬೇಕು. ಅವರು ಬಹಳ ಮಹತ್ವದವರಿದ್ದಾರೆ. ಯಾವುದೇ ಒಬ್ಬ ವ್ಯಕ್ತಿ ಏನೇ ಮಾಡಿದರೂ ಸಹಿತ ಮಠದ ವಿಷಯದಲ್ಲಿ ಇಂದು ಯಾವಾಗಲೂ ಮತ್ತು ಯಾವಾಗಲೂ ಸಹಿತ ನಿಷ್ಠನಾಗಿರ್ಬೇಕಂತಕ್ಕಂಥದ್ದು ನನ್ನ ಮಹದಾಸೆ. ಆದ್ದರಿಂದ ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಮೂವತ್ತ್ ಮೂರನೆಯ ಪುಣ್ಯತಿಥಿಯನ್ನು ಆಚರಿಸುವ ವೇಳೆಗೆ ಇವೆಲ್ಲ ಭಿನ್ನಾಭಿಪ್ರಾಯಗಳು ದೂರ ಆಗಿ ಇವತ್ತು ಯಾರು ಭಿನ್ನಾಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೋ ಅವರು ಇಲ್ಲೇ ಗುರುಗಳ ಪದತಲದಲ್ಲಿ ಬಂದು ಮೂವತ್ತ್ ಮೂರನೆಯ ಶಿವಕುಮಾರ ಸ್ವಾಮಿಗಳ ಜಯಂತಿಯನ್ನ ನಮ್ಮೊಂದಿಗೆ ಆಚರಿಸ್ತಾರೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸವನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಈ ಕಾರ್ಯದಲ್ಲಿ ಗುರುಗಳ ಆಶೀರ್ವಾದ ಇರಲಿ, ನಿಮ್ಮೆಲ್ಲರ ಒಂದು ಸಹಕಾರ ಇರಲಿ. ಈ ಒಂದು ಮುಂದಿನ ಒಂದು ವರ್ಷದ ಅವಧಿಯಲ್ಲಿ ಬಹಳ ಬೇಗನೆ ಈ ಒಂದು ಕಾರ್ಯ ಪೂರ್ತಿಯಾಗಿ ಮೂವತ್ತ್ ಮೂರನೇ ವರ ಒಂದು ಪುಣ್ಯತಿಥಿಯನ್ನು ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಐದಾರು ವರ್ಷಗಳ ಹಿಂದೆ ಒಂದು ಸಮಾಜ ಒಕ್ಕಟ್ಟಾಗಿ ಎಲ್ಲರೂ ಕೂಡಿ ಇದೇ ಸಿರಿಗೆರೆಯಲ್ಲಿ ಗುರು ಹಿರಿಯ ಗುರುಗಳ ಪುಣ್ಯತಿಥಿಯನ್ನು ಆಚರಿಸ್ತಿದೆಯೋ ಅದೇ ರೀತಿ ಸಹಿತ ಮೂವತ್ತ್ ಮೂರನೆಯ ಪುಣ್ಯತಿಥಿಯನ್ನು ನಾವು, ನೀವು, ಅವರೆಲ್ಲರೂ ಕೂಡಿ ಆಚರಿಸೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.